ಹಾಯ್, ಹಲೋ, ನಮಸ್ತೆ, welcome to my channel. ಎಲ್ರಿಗೊಂದು ನ್ಯೂ ಒಂದು ಡ್ರಾಯಿಂಗ್, ನೇಚರ್ ಡ್ರಾಯಿಂಗ್. ಫಸ್ಟು ಪೆನ್ಸಿಲ್ನಲ್ಲಿ ಡ್ರಾ ಮಾಡ್ಕೋಬೇಕು. ನಿಮಗೆ ಯಾವ ಡ್ರಾಯಿಂಗ್ ತುಂಬ ಇಷ್ಟನೋ ಅದನ್ನು ಒಂದು ನೇಚರಾಗಿ ಮಾಡ್ತಾಯಿದ್ದು ನೋಡಿ. ಇದು ಮೌಂಟೇನ್, ಇದು ಬೋಟ್. ಓಕೆ, ನಿಧಾನವಾಗಿ ಒಂದು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಲ್ಲಿ ಡ್ರಾಯಿಂಗ್ ಮಾಡ್ಕೊಳ್ಳೋದು. ಈಗ ಬೋಟ್ ರೆಡಿ ಆಗ್ತಾಯಿದೆ. ಕೂಲಾಗಿ ಮಾಡಬೇಕು. ಓಕೆ, ಈಗ ಟ್ರೀ ನೋಡ್ಕೊಂಡು, ಟ್ರೀ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲೆಲ್ಲ ಇರುತ್ತೆ. ಯಾಕಂದ್ರೆ ಇದೇ ಥರನೇ ನೋಡ್ಕೊಂಡು ನಿಧಾನವಾಗಿ ಬರ್ಕೋಬೇಕು. ಫಸ್ಟು ಶೇಪ್ಸ್ಗಳನ್ನೆಲ್ಲ ನೋಡ್ಕೋಬೇಕು. ಆಮೇಲೆ ಇದು ಶ್ಯಾಡೋ, ಇವಾಗ ಬರೀತಾ ಇರೋದು ಶ್ಯಾಡೋ. ಓಕೆ, ನೆಕ್ಸ್ಟು ಇವಾಗ ಒಂದು ನಾವು ಬ್ಲ್ಯಾಕ್ ಔಟ್ಲೈನ್ಗೆ ಸ್ಟಾರ್ಟ್ ಮಾಡೋಣ. ಓಕೆ, ಈಗ ಬ್ಲ್ಯಾಕ್ ಔಟ್ಲೈನ್ ಹಾಕೋಬೇಕು. ಕ್ಲೀನಾಗಿ ಪಿಕ್ಚರ್ ಹೇಗೆ ಬರೆದಿರ್ತೀರೋ ಅದ್ರ ಮೇಲೆ ಏನಾದರೂ ಅಕಸ್ಮಾತು ಸ್ವಲ್ಪ ಒಂಚೂರು ಮಿಸ್ಟೇಕ್ ಏನಾದರೂ ಆಗಿದರೆ ನೀವು ಅದನ್ನು ಲಾಸ್ಟ್ ಫೈನಲಲ್ಲಿ ನೀವು ಬ್ಲ್ಯಾಕ್ ಸ್ಕೆಚ್ ಹಾಕ್ತಿರಲ್ಲ, ಆವಾಗ ಒಂದು ಸ್ವಲ್ಪ ಅದನ್ನು ಸರಿ ಮಾಡ್ಕೋಬೋದು. ಓಕೆ, ಆಮೇಲೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನಿಮ್ಮ ಗ್ರೂಪ್ ಯಾವುದಿದೆ ಗ್ರೂಪ್ಗಳಿಗೂ ಕೂಡ ನೀವು ಶೇರ್ ಮಾಡಬೇಕು. ಆಮೇಲೆ ಏನಾದರೂ ಡ್ರಾಯಿಂಗ್ ನಿಮ್ಗೆ ಯಾವುದಾದ್ರೂ ಡ್ರಾಯಿಂಗ್ ಏನಾದರೂ ನನಗೆ ಡಿಫ್ರೆಂಟಾಗಿ ಏನಾದ್ರು ಡ್ರಾಯಿಂಗ್ ಬೇಕು ಅಂತ ನೀವೇನಾದರೂ ಮೆಸೇಜ್ ಮುಖಾಂತರ ನನಗೆ ಮೆಸೇಜ್ ಮಾಡಿದ್ರೆ ನಾನು ಆ ಡ್ರಾಯಿಂಗ್ನ ನೆಕ್ಸ್ಟು ನಾನು ವೀಡಿಯೋದಲ್ಲಿ ನಿಮಗೆ ಅದನ್ನು ನೀವು ಹೇಳಿದ ಡ್ರಾಯಿಂಗ್ನ ನಾನು ಮಾಡಿ ತೋರಿಸ್ತೀನಿ. ಓಕೆ, ಫಸ್ಟು ಒಂದು ಸಲ ಸ್ಕೆಚ್ ಹಾಕೊಂಬಿಡಬೇಕು, ನಿಮ್ಗೆ ಔಟ್ಲೈನ್ ಥರ ಹಾಕ್ಕೋಬೇಕು. ನೋಡಿ, ಇದನ್ನು ಇದೇ ರೀತಿಯಲ್ಲೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇರಬೇಕು, ಒಂಚೂರು ಕನ್ಫ್ಯೂಸ್ ಮಾಡ್ಕೋಬಾರ್ದು. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಕಲರಿಂಗ್ಗೆ ಸ್ಟಾರ್ಟ್ ಮಾಡೋಣ. ಓಕೆ, ಓಕೆ, ಈಗ ಫಸ್ಟು ನೋಡ್ಕೊಳ್ಳಿ ಹೇಗೆ ಮಾಡ್ಕೊಬೇಕು ಅಂತ. ಫಸ್ಟು ಎಲ್ಲೋ, ಡಾರ್ಕ್ ಎಲ್ಲೋ ಹಾಕ್ಕೋಬೇಕು. ಪರವಾಗಿಲ್ಲ, ಅದು ಟ್ರೀ ಮೇಲೆ ಬ್ಲ್ಯಾಕ್ ಔಟ್ಲೈನ್ ಐತಲ್ಲ ಅದ್ರ ಮೇಲೆ ಬಂದರೂ ಪರವಾಗಿಲ್ಲ. ಲಾಸ್ಟ್ನಲ್ಲಿ ಹೋಗ್ತಾ ಹೋಗ್ತಾ ನಿಮಗೆಲ್ಲರಿಗೂ ಆ ವಿಡಿಯೋದಲ್ಲಿ ಕ್ಲೀನಾಗಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಇದು ಬಂದು ಶ್ಯಾಡೋ, ವಾಟ್ರದ ಇರೋದ್ರಿಂದ ಅದ್ರ ಶ್ಯಾಡೋ ಅಲ್ಲಿ ಬರೋದು. ಆಮೇಲೆ ನೆಕ್ಸ್ಟು ಈಗ ಆರೆಂಜ್ನು ಹಾಕೋಬೇಕು. ಆರೆಂಜ್ ಹಾಕ್ಕೊಂಡ್ರೆ ನಿಮಗೆ ಯೆಲ್ಲೋ, ಆರೆಂಜ್, ರೆಡ್ ಆ ಥರದ್ದೆಲ್ಲ ಬರುತ್ತೆ. ಕಲರ್ ಮಿಕ್ಸಿಂಗ್ ಕಲರು, ಈ ಯಾವ್ಯಾವ ಕಲರ್ ನಾವು ಹೇಳಿರ್ತೀವೋ ಅದನ್ನಷ್ಟು ಕೂಡ ಫಾಲೋಅಪ್ ಮಾಡಬೇಕಾಗುತ್ತೆ. ಕ್ಲೀನಾಗಿ ಒಂದು ಮಿಕ್ಸ್ ಆಗಬೇಕು. ಯೆಲ್ಲೋ ಮತ್ತು ಆರೆಂಜ್ ಎರಡಕ್ಕೂ ಕ್ಲೀನಾಗೆ ಮಿಕ್ಸ್ ಮಾಡಬೇಕು. ಈಗ ಫಿಂಗರ್ನಲ್ಲಿ ಲೈಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈಗ ನೆಕ್ಸ್ಟು ರೆಡ್ ಕಲರ್, ರೆಡ್ನ ಆರೆಂಜ್ ಆದಮೇಲೆ ಸ್ವಲ್ಪ ವಾಶ್ ಮಾಡಾದಮೇಲೆ ಈಗ ನೆಕ್ಸ್ಟು ರೆಡ್ ಹಾಕೋಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಸ್ವಲ್ಪ ಡಾರ್ಕಾಗಿ ಕ್ಲೀನಾಗಿ ಬರುತ್ತೆ. ಫಿಂಗರ್ನಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದು ಆರೆಂಜು ಮತ್ತು ಯೆಲ್ಲೋ, ರೆಡ್ಡು ಇವೆಲ್ಲ ಹಾಕ್ತುವಾಗ ನಾವು ಕ್ಲೀನಾಗಿ ವಾಶ್ ಮಾಡಿದಾಗ ನ್ಯಾಚುರಲಾಗಿ ಪೇಂಟಿಂಗ್ ಟೈಪಲ್ಲಿ ಬರುತ್ತೆ. ತುಂಬ ಜನ ಕ್ರಯನ್ ಮಾಡಬೇಕಾದ್ರೆ ಏನು ಮಾಡ್ತಾರೆ, ವೈಟ್ ಪ್ಯಾಚಸ್ಗಳನ್ನೆಲ್ಲ ಬಿಟ್ಬಿಡ್ತಾರೆ. ಹಾಗೆ ವೈಟ್ ಪ್ಯಾಚಸ್ ಬರಬಾರ್ದು. ಈಗ ನೆಕ್ಸ್ಟು ಕ್ರಯನ್, ಯಾಕಂದರೆ ಇಲ್ಲಿ ಮೌಂಟೇನ್ಗೆ ಇರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ನ ನಾವು, ಇದು ಬಂದು ಈವ್ನಿಂಗ್ ಎಫೆಕ್ಟು. ಓಕೆ, ಹಾಗಾಗಿ ನೀವು ಬ್ಲ್ಯಾಕ್ನ ಹಾಕೋಬೇಕು.
ಬ್ಲ್ಯಾಕಿಗೂ ಸ್ವಲ್ಪ ಕಾಂಬಿನೇಷನ್ಸ್ ಕಲರ್ಸ್ಗಳನ್ನೆಲ್ಲ ಹಾಕೋಬೇಕಾಗುತ್ತೆ. ಈಗ ರೆಡ್, ಸ್ವಲ್ಪ ರೆಡ್ನ ಅಪ್ಲೈ ಮಾಡ್ತಾಯಿದ್ದೀನಿ, ಯಾಕೆಂದರೆ ಬ್ರೌನಿಷ್ ಬರಬೇಕಲ್ವ, ಅದು ಸ್ವಲ್ಪ ಡಾರ್ಕು ಓವರ್ ಡಾರ್ಕ್ ಆಗೋದ್ರಿಂದ ಸ್ವಲ್ಪ ಬ್ರೌನಿಷ್ ಥರ ಬರಲಿ ಅಂತ. ಅದಕ್ಕೆ ಡೈರೆಕ್ಟ್ ಬ್ರೌನು ಹಾಕ್ಬಾರ್ದು, ಬ್ಲ್ಯಾಕ್ ಮೇಲೆ ಒಂಚೂರು ರೆಡ್ ಹಾಕ್ಕೊಂಡು ಈಗ ಒಂಚೂರು, ಯಾಕೆಂದರೆ ಒಂಚೂರು ಶ್ಯಾಡೋ ಮೌಂಟೇನ್ ಥರ ಕ್ಲೀನಾಗಿ ಗೊತ್ತಾಗಲಿ ಅಂದ್ಬಿಟ್ಟು ಆ ರೆಡ್ ಮೇಲೆ ವೈಟ್ ಹಾಕಿದಾಗ ಒಂದು ಸ್ವಲ್ಪ ಆ ಬ್ರೌನ್ ಥರ ಶ್ಯಾಡೋ, ಆಮೇಲೆ ವೈಟ್ ಹಾಕಿದಾಗ ಒಂದು ಸ್ವಲ್ಪ ಶ್ಯಾಡೋ ತುಂಬ ಚೆನ್ನಾಗಿ ಬರುತ್ತೆ. ವೈಟ್ ಇದ್ರೊಳಗಡೆಗೆ ಬ್ರೌನ್ ಲೈಟ್ ಬ್ರೌನ್ ಟೈಪಲ್ಲೆಲ್ಲ ಬರುತ್ತೆ. ಆಮೇಲೆ ನೀವೇನು ಪಿಕ್ಚರ್ ಮಾಡಿರ್ತೀರ ಆ ಪಿಕ್ಚರ್ ಮೇಲೇ ನೀವು ಇನ್ನೊಂದು ಬಾರಿ, ಯಾಕೆಂದರೆ ಅದ್ರ ಮೇಲೆಲ್ಲ ಕ್ರಯಾನೆಲ್ಲ ಕುಂತಿರುತ್ತಲ್ಲ, ಹಾಗಾಗಿ ನೀವು ಅದ್ರ ಮೇಲೆ ಒಂದು ಸಲ ಬ್ಲ್ಯಾಕ್ನಲ್ಲಿ ಫೈನಲ್ ಟಚ್ ಮಾಡಿ ಒಂಚೂರು ವಾಶ್ ಮಾಡ್ಕೋಬೇಕಾಗುತ್ತೆ ಕ್ಲೀನಾಗಿ. ಫಿನಿಶಿಂಗ್ ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಒಂಚೂರು ರೆಡ್ಡು ಕೂಡ ಹಾಕೋಬೇಕು. ಇದು ವೈಟಲ್ಲಿ ಸ್ವಲ್ಪ ಶ್ಯಾಡೋ, ಯಾಕೆಂದರೆ ನಾವಲ್ಲಿ ಮೌಂಟೇನ್ಗೆ ಒಂಚೂರು ವೈಟ್ ಕೊಟ್ಟಿದ್ದೀವಲ್ಲ, ಆ ವೈಟು ಅದು ಶ್ಯಾಡೋ ಅಲ್ಲಿ ಬೀಳಕ್ಕೋಸ್ಕರ. ಓಕೆ, ನೆಕ್ಸ್ಟ್ ಇವಾಗ ಟ್ರೀಗೆ ಕ್ರಾಯನಿಂದ, ಬ್ಲ್ಯಾಕ್ ಕ್ರಾಯನಿಂದ ನಾವು ಅದ್ರ ಮೇಲೆ ಟ್ರೀ ಮೇಲೆ ಸ್ಕೆಚ್ ಪೆನ್ ಮಾಡಿರ್ತೀವಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಡಾರ್ಕಾಗಿ ಮಾಡಬೇಕು, ಯಾಕೆಂದರೆ ಅದ್ರ ಮೇಲೆಲ್ಲ ಕ್ರಾಯನೆಲ್ಲ ಕುಂತಿರುತ್ತಲ್ವ, ಹಾಗಾಗಿ ಅದ್ರ ಮೇಲೆ ಇನ್ನೊಂದು ಸಲ ಫೈನಲಲ್ಲಿ ಮಾಡಬೇಕು. ಔಟೆಲ್ಲ ಬರೋಕ್ಕೆ ಹೋಗಬಾರ್ದು. ಫಿನಿಶಿಂಗ್ ತುಂಬ ಚೆನ್ನಾಗಿ ಬರ್ತಾಯಿದೆಯಲ್ಲ ಈಗ. ನೀವು ಟ್ರೈ ಮಾಡಿ. ನನ್ನ ನಂಬರು ಸ್ಟಾರ್ಟಿಂಗಲ್ಲಿದೆ, ಏನೋ ಚೆನ್ನಾಗಾಗಿದ್ದರೆ ನಿಮಗೆ ತುಂಬ ಇಷ್ಟ ಆದರೆ ವಾಟ್ಸಪ್ ನಂಬರ್ಗೆ ಬೇಕಾದರೆ ಕಳಿಸಿ. ಯಾವುದಾದ್ರೂ ನಾನು ಡ್ರಾಯಿಂಗ್ ಬೇಕಾದರೆ ನಿಮಗೂ ಕೂಡ ವಾಟ್ಸಪ್ನಲ್ಲಿ ಕಳಿಸ್ಕೊಡ್ತೀನಿ ಒಳ್ಳೊಳ್ಳೆ ಡ್ರಾಯಿಂಗ್ನ.
ಇನ್ನು
ಓಕೆ, ಹೆಚ್ಚಿನ ವೀಡಿಯೋಗಳಿಗೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. Okay, bye bye, thank you.